ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂತ. ಸೊ ಸ್ನೇಹಿತರೆ, ನೀವೇನಾದ್ರೂ ರಾಗಿ ಹುಲ್ಲನ್ನ ಮಿಷಿನ್ ಮುಖಾಂತರ, ಯಂತ್ರಗಳ ಮುಖಾಂತರ ನೀವೇನಾದ್ರೂ ರಾಗಿ ಹುಲ್ಲನ್ನ ಹೊರೆ ಮುಖಾಂತರ ಕಟ್ಟಿಸ್ತಾ ಇದ್ರೆ ಈ ಒಂದು ಸ್ಟೋರಿನ ಮಿಸ್ ಮಾಡದೆ ನೋಡ್ಬೇಕು. ಸೊ ಸ್ನೇಹಿತರೆ, ಲಾಸ್ಟ್ ಒನ್ ವೀಕ್ ಬ್ಯಾಕ್ ಯಾರೋ ನಮ್ಮ ತೋಟದ ಹತ್ರ ರಾಗಿ ಹುಲ್ಲನ್ನ ಮಿಷಿನ್ ಮುಖಾಂತರ ಹೊರೆಗಳನ್ನ ಕಟ್ಟಿಸಿದ್ರು. ಅದರಲ್ಲಿ ಎರಡು ಕಬ್ಬಿಣ ಚೂರು ನನಗೆ ಸಿಕ್ಕಿರ್ತಕ್ಕಂಥದ್ದು. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹೋಗ್ತಾ ಇದ್ದೆ, ಅಲ್ಲಿ ನನಗೆ ಅಲ್ಲಿ ಕಬ್ಬಿಣದ ಒಂದು ಸ್ಪ್ರಿಂಗ್ ಅಂತದ್ದು ಸಿಕ್ಕಿತ್ತು. ಸೊ ಸ್ನೇಹಿತರೆ, ಅವತ್ತೇ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಬಟ್ ಕಾರಣಾಂತರದಿಂದ ಮಾಡೋದಕ್ಕಾಗ್ಲಿಲ್ಲ. ದಯವಿಟ್ಟು ನೀವೇನಾದ್ರೂ ಅಂದ್ರೆ ಈಗ ಇವತ್ತಿನ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ, ಲೇಬರ್ ಸಮಸ್ಯೆ ಇರೋದ್ರಿಂದ ಆ ತರ ಮಿಷಿನ್ಗಳಿಗೆ ನಾವು ಡಿಪೆಂಡ್ ಆಗ್ತಾ ಇದೀವಿ. ಬಟ್ ಅದೇನು ಮಾಡ್ಲಿಕ್ಕಾಗಲ್ಲ. ಬಟ್ ನೀವೇನಾದ್ರೂ ಹೊರೆಗಳನ್ನ ಕಟ್ಟಿಸ್ತಾ ಇದ್ರೆ ಖಂಡಿತವಾಗ್ಲೂ ಆ ಹೊರೆಗಳನ್ನ ನೆಕ್ಸ್ಟ್ ಬಿಚ್ಚಿ ಏನು ಹಸುಗಳು, ದನ ಕುರಿಗಳಿಗೆ ನೀವೇನಾದ್ರೂ ಕೊಡ್ಬೇಕಾದ್ರೆ ಒಂದ್ಸಲ ನೀಟಾಗಿ ಕ್ಲಾರಿಫೈ ಮಾಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಏನಾದ್ರೂ ಅದ್ರಲ್ಲಿ ಕಬ್ಬಿಣ ಚೂರುಗಳಿದಾವ ಅಥವಾ ದಾರ ಏನಾದ್ರೂ ಇದೆಯಾ. ಸೊ ಇದರಿಂದ ಏನಾಗುತ್ತೆ, ಮೂಕ ಪ್ರಾಣಿಗಳಿಗೆ ಗೊತ್ತಾಗೋದಿಲ್ಲ. ನಾವು ವಿಷ ಕೊಟ್ಟರು ಅದು ತಿಂದ್ಬಿಡುತ್ತೆ, ಅರ್ಥ ಆಯ್ತಾ? ನಾವು ವಿಷ ಕೊಟ್ಟರು ನಮ್ಗೆ ಅದು ಅಮೃತನೇ ಕೊಡೋದು, ಹಾಲಿನ ರೂಪದಲ್ಲಿ ಇರ್ತಕ್ಕಂಥ ಅಮೃತನೇ ನಮ್ಗೆ ಕೊಡೋದು. ಸೊ ಆ ಒಂದು ಕಾರಣದಿಂದ ಮೂಕ ಪ್ರಾಣಿಗಳಿಗೆ ಗೊತ್ತಾಗೋದಿಲ್ಲ. ತಾವು ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ ಹುಲ್ಲಿನ ಹೊರೆಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಂಡು ಒಂದು ನಾಳೆ ಅಥವಾ ನಾಳಿದ್ದು ನೀವು ಹುಲ್ಲನ್ನ ಕೊಡ್ತೀವಿ ಅನ್ನೋದಾದ್ರೆ ಇವತ್ತು ಒಂದ್ಸಲ ಚೆಕ್ ಮಾಡ್ಕೊಂಡು ಆದಷ್ಟು ಅವುಗಳಿಗೆ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮೂಕ ಪ್ರಾಣಿಗೆ ಗೊತ್ತಾಗೋದಿಲ್ಲ, ನಾವು ಏನು ತಗೊಂಡೋಗಿ ಹಾಕ್ಬಿಡ್ತೀವಿ, ಅವು ತಿಂದ್ಬಿಡ್ತವೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನಮ್ಮ ಎಸ್ಪೆಷಲಿ ನಮ್ಮ ರೈತರ ಗುಂಪುಗಳಿಗೆ ಅಥವಾ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇವತ್ತು ನಾವು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪಿನಿಂದ ಮೂಕ ಪ್ರಾಣಿಗಳು ಒಂದು ಬಲಿಯಾಗುವಂತ ಒಂದು ಸಂಗತಿ ಅಥವಾ ಬಲಿಯಾಗುವಂತ ಒಂದು ಇನ್ಸಿಡೆಂಟ್ಗಳು ಜಾಸ್ತಿ ಇರ್ತಾ ಇರ್ತಕ್ಕಂಥದ್ದು. ಸೊ ಮಿಸ್ ಮಾಡದೆ ನೀವೇನಾದ್ರೂ ರಾಗಿ ಹುಲ್ಲನ್ನ ಕಟಾವು ಮಾಡಿಸಿ ಅದನ್ನ ಮಿಷಿನ್ ಮುಖಾಂತರ, ಯಂತ್ರದ ಮುಖಾಂತರ ನೀವೇನಾದ್ರೂ ಹುಲ್ಲಿನ ಹೊರೆಗಳನ್ನ ಕಟ್ಟಿಸಿದ್ರೆ ಮಿಸ್ ಮಾಡದೆ ಅದನ್ನ ಒಂದ್ಸಲ ಚೆಕ್ ಮಾಡ್ಕೊಂಡು ಹಾಕ್ಬೇಕಾಗುತ್ತೆ. ಲಾಸ್ಟ್ ಟೈಮ್ ನಾನು ಲಾಸ್ಟ್ ವೀಕ್ ಆ ಒಂದು ಸ್ಪ್ರಿಂಗ್, ಐರನ್ ಸ್ಪ್ರಿಂಗ್ ಸಿಕ್ಕಿದಾಗ ನನ್ನ ಮೈಂಡ್ ಬಂತು ಆ ವಿಡಿಯೋ ಮಾಡಿ ಜನರಿಗೆ ಒಂದಷ್ಟು ಎಚ್ಚರಿಕೆ ಕೊಡಬೇಕು ಅಂತ. ಬಟ್ ಕಾರಣಾಂತರದಿಂದ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಇವತ್ತು ಮತ್ತೆ ನನ್ಗೆ ಆ ತರದೊಂದು ಸಣ್ಣದೊಂದು ಚೂರು ಸಿಕ್ತು, ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ದೊಡ್ಡ ದೊಡ್ಡ ಯಂತ್ರಗಳಲ್ಲಿ ನೀವು ಮಿಷಿನ್ ಅಲ್ಲಿ ಮುಖಾಂತರ ನೀವು ಒಂದು ರಾಗಿ ಕೊಯ್ಲು ಅಥವಾ ಭತ್ತವನ್ನ ಕಟಾವು ಮಾಡಿಸಿರ್ತೀರಾ. ಆ ಒಂದು ಯಂತ್ರಗಳಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ವೇರಿಯೇಷನ್ ಆಗಿ ಕಬ್ಬಿಣ ಚೂರಾಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಇರ್ತವೆ. ಬಟ್ ಎಲ್ಲಾ ಕಡೆ ಅಂತ ಹೇಳೋದಕ್ಕಾಗಲ್ಲ, ಕೆಲವೊಂದು ಸ್ಥಳಗಳಲ್ಲಿ ಆ ರೀತಿ ಆಗಿರುತ್ತೆ. ಸೊ ಆದ್ರಿಂದ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಒಂದ್ಸಲ ನಿಮ್ಮ ಹಸುಗಳಿಗೆ ಅಥವಾ ಕರುಗಳಿಗೆ ನೀವು ಏನ್ ಮೇವನ್ನ ಕೊಡ್ತಾ ಇದ್ರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಅದನ್ನೆಲ್ಲ ಓಪನ್ ಮಾಡಿ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ದಾರನೇ ಇರ್ಬೋದು, ಮೂಕ ಪ್ರಾಣಿಗಳಿಗೆ ನಾವು ವಿಷ ಕೊಟ್ಟರು ಅದು ತಿಂತವೆ, ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಒಂದು ಅವೇರ್ನೆಸ್ ವಿಡಿಯೋ ಆಗಿರೋದ್ರಿಂದ ಇದು ಆದಷ್ಟು ಎಲ್ರಿಗೂ ಒಂದು ಜಾಗೃತಿ ಅನ್ನೋದು ಬರಲಿ. ಸೊ ಆ ಒಂದು ಕಾರಣದಿಂದ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಒಂದು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಹಂಚ್ಕೊಳ್ ಬರ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮಸ್ಕಾರ.